ಕನ್ನಡ ರಾಜ್ಯೋತ್ಸವ ಕನ್ನಡ ಬೆಳೆಸ್ಬೇಕು ಅಂತಾರೆ ಕನ್ನಡ ಬೆಳೆಸೋದಿರಲಿ ಕನ್ನಡ ಬಳಸಿದ್ರೆ ಸಾಕು ನಾವು ಬಳಸ್ಬೇಕು ಮೊದಲು ಕನ್ನಡ ಆಮೇಲೆ ಅದೇ ಬೆಳೀತದ್ ನಾವೇನು ಬೆಳೆಸ್ಬೇಕಾಗಿಲ್ಲ ಸಾವಿರಾರು ವರ್ಷಗಳ ಇತಿಹಾಸವಿದೆ ಹಲವಾರು ಕವಿಗಳು ವಚನಕಾರರು ಸಾಹಿತಿಗಳು ಎಲ್ಲರ ಸಮೃದ್ಧ ಸಾಹಿತ್ಯದಿಂದ ಕನ್ನಡ ಇವತ್ತು ಉತ್ತುಂಗದ ಸ್ಥಿತಿಯಲ್ಲಿದೆ ಬಂಧುಗಳೇ ಆದರೆ ರಾಜಧಾನಿಯಂಥ ಮಹಾನಗರದಲ್ಲಿ ಕನ್ನಡಕ್ಕೆ ಚುತಿ ಬರ್ತಾ ಇದೆ ಯಾರಾದರೂ ತಮಿಳು ಮಾತಾಡಿದರೆ ನಾವು ತಮಿಳೆ ಕಲಿ ಪ್ರಯತ್ನ ಮಾಡಿ ಅದೇ ತಪ್ಪಾಗಿರೋದು ಪರವಾಗಿಲ್ಲ ಅವ್ರಿಗೆ ಬೈಯೋದು ಬೇಡ ಜಗಳಾಡೋದು ಬೇಡ ನೀ ಹಿಂದಿ ಹಿಂದಿಯೋನು ಕನ್ನಡ ಕಲಿ ಅಂತ ಒಡೆಯೋದು ಬೇಡ ಕಲಿಸು ಪ್ರಯತ್ನ ಮಾಡುವ ಬಳಸು ಪ್ರಯತ್ನ ಮಾಡುವ ಅದು ಬಳಿತದ್ರಿ ಕನ್ನಡವೇನೆ ಕುಣಿದಾಡುವುದೆನ್ನದೆ ಕನ್ನಡವೇನೆ ಕಿವಿ ನಿಮಿರುವುದು ಕನ್ನಡ ಅನ್ನೋ ಭಾಷೆಗೆ ಶಕ್ತಿ ಇದೆ ರೀ ನೋಡಿ ಎಲ್ಲ ಭಾಷೆನಲ್ಲೂ ಇದಾವೆ ಆದ್ರೆ ಒಂದೇ ಒಂದೇ ಪದಕ್ಕೆ ಹಲವಾರು ಅರ್ಥಗಳು ಯಾರಾದರೂ ಸಣ್ಣಕಾಗ್ಬಿಟ್ರೆ ಏನಂತೀವಿ ಗೊತ್ತಾ ವೀಕ್ ಆಗ್ಬಿಟ್ಟವನೇ ಇಂಗ್ಲಿಷ್ ಇಂಗ್ಲೀಷಲ್ಲಿ ಒಂದೇ ಪದ ಇರೋದು ಕನ್ನಡದಲ್ಲಿ ಅವ ಒಣಿಕ ಬಿಟ್ಟವನೇ ನಾವು ಕ್ಬಿಟ್ಟವನೇ ಸಾವ್ಕೊಬಿಟ್ಟವನೇ ಚಿಗಿಟ್ಕೊಬಿಟ್ಟವ್ ಏನೇನೋ ಶುರು ಮಾಡ್ತೀವಿ ನೋಡ್ರಿ ಒಂದೊಂದು ಭಾಷೆ ಕನ್ನಡದಲ್ಲಿ ಡೆತ್ ಅಂತಾರೆ ಸತ್ತೋದ್ರು ಡೆತ್ ಅಷ್ಟೇ ಅಂತಾರೆ ಕನ್ನಡದಲ್ಲಿ ದೈವಾದಿ ಆದರು ಇನ್ನಿಲ್ಲವಾದರೂ ಸ್ವರ್ಗಸ್ಥರಾದರೂ ಮಣ್ಣಲ್ಲಿ ಮಣ್ಣಾದರು ಶಿವೈಕ್ಯರಾದರು ಮರೆಯಾಗಿ ಹೋದರು ಸದ್ಗತಿ ಪಡೆದರು ಅಂತೆಲ್ಲ ಇತ್ತು ಇತ್ತೀಚೆಗೆ ಕೆಲವು ಹುಡುಗರು ಶೇರ್ಕಡೆ ಇನ್ನೆರಡು ಪದ ಸೇರಿಸ್ರೆ ಟಿಕೆಟ್ ತಗೊಂಡ್ರು ಒಗೆ ಹಾಕ್ಸ್ಕೊಂಡ್ರು ಅಂತ ಕನ್ನಡ ನೋಡಿ ಬೆಳೀತಾನೆ ಇದೆ ನಾವೇನು ಬೆಳೆಸ್ಬೇಕಾಗಿಲ್ರಿ ಅದನ್ನು ಅದಕ್ಕೆ ಆ ಕನ್ನಡ ನಾಡು ನುಡಿ ಒಂದು ಮಗುವಿಗೆ ಜೋಗಳದ ಕಟ್ಟಬೇಕು ನಾವು ಏನಂತ ಜೋಗುಳದ ಅರಕೆಯಿದು ಮರೆಯದಿರು ಚಿನ್ನ ಮರತೆಯಾದರಯ್ಯೋ ಮರತಂತೆ ನನ್ನ ಕನ್ನಡಮ್ಮ ಆ ಕನ್ನಡ ಮರೆತರೆ ನನ್ನನ್ನೇ ಮರೆತಾಗೆ ಅಂತ ಹೇಳಿದ್ದಾಳು ಆ ತಾಯಿ ಆದ್ರಿಂದ ತವೆಲ್ಲಮ್ಮ ನಿಮ್ಮ ಮಕ್ಕಳು ಡಾಕ್ಟರ್ ಆಗಲಿ ಇಂಜಿನಿಯರ್ ಆಗಲಿ ಅಮೆರಿಕಕ್ಕೂ ಹೋಗಲಿ ವಿದೇಶಕ್ಕೆ ಹೋಗಲಿ ತುಂಬ ಸಂತೋಷ ಅದ್ರ ಜೊತೆಗೆ ಬಳಕೆಯಾಗಿ ಕನ್ನಡವಿರಲಿ ಯಾಕೆ ಅಂದರೆ ಮಾತೃಭಾಷೆ ಮರೆಯೋದು ಒಂದೇ ಎತ್ತ ತಂದೆ ತಾಯಿ ದೂರ ಇಡೋದು ಒಂದೇ ಕನ್ನಡದ ಕವಿಗಳಲ್ಲಿ ಕವಿ ಪುಂಗವರಲ್ಲಿ ಕುವೆಂಪು ಅವರು ರಾಷ್ಟ್ರಕವಿ ಯುಗದ ಕವಿ ಜಗದ ಕವಿ ಅವರ ಒಂದು ಗೀತೆಯನ್ನು ಹಾಡೋಣ ಎಲ್ಲ ಸಹೃದಯ ಕನ್ನಡಿಗರ ವಿಶ್ವಾದ್ಯಂತ ಇರತಕ್ಕಂಥ ಎಲ್ಲ ಕನ್ನಡದ ಬಂಧುಗಳಿಗೂ ಹೊನ್ನ ಕರ್ಣಿಕ ಸಾಂಸ್ಕೃತಿಕ ಕಲಾಬಳಗ ಶಿವಾರ മദൻ തൗൺസ് മളവള്ളി വന്നട രാത്സവ ശുഭകാം പാരീച്ചു കിണ്ടി മവാ ഓ കർണാടക ഹൃദയ ശിവ പാലിച്ചു കന്നട なんだって。 家里种种菜。 हलंदे i don't know.